ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಒಬ್ಬರು ಗ್ರಾಮೀಣ ದೇಶಿ ಪ್ರತಿಭೆ ಇದ್ದಾರೆ. ಇವರ ಹೆಸರು ಕೃಷ್ಣ ಅಂತ ಹೇಳಿ. ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೂಳೂರು ದೊಡ್ಡಿ ಗ್ರಾಮದವರು. ಇವರು ಹೆಚ್ಚು ಕಲಿತವರಲ್ಲ, ಹೆಚ್ಚು ಓದಿದವರಲ್ಲ. ಆದರೂ ಇವರ ಪ್ರತಿಭೆಯನ್ನು ಕಂಡ್ರೆ ನೋಡಿದಂಥವರು ಬೇಸ್ಟ್ ಬೀಳೋದು ಸಹಜ. ಅಷ್ಟರ ಮಟ್ಟಿಗೆ ಇವರ ಪ್ರತಿಭೆ ಇದೆ ಸ್ನೇಹಿತರೆ. ಇವರು ಬೀಜ ಬ್ಯಾಂಕ್ ಮಾಡಿದ್ದಾರೆ. ಅಂದರೆ ದೇಶೀಯ ಬೀಜಗಳನ್ನು ಸಂಗ್ರಹಣೆ ಮಾಡುವಂಥದ್ದು, ಅದನ್ನು ಆ ತಳಿಗಳನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ತಾವೇ ಬೀಜಗಳನ್ನು ಬೆಳೆದು ಸಂಗ್ರಹಣೆ ಮಾಡುವಂಥದ್ದು, ಅದನ್ನು ಕೃಷಿ ಯೂನಿವರ್ಸಿಟಿಗೆ ಕೊಡುವಂಥದ್ದು, ಆಸಕ್ತರಿಗೆ ಕೊಡುವಂಥದ್ದು, ಈ ರೀತಿ ಒಂದು ಸ್ತುತ್ಯಾರ್ಹವಾದಂಥ ಕೆಲಸವನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರೆ. ಇವರು ಸಿರಿಧಾನ್ಯವನ್ನು ಬೆಳೀತಾರೆ, ನವಧಾನ್ಯವನ್ನು ಬೆಳೀತಾರೆ, ಆ ಮೂಲಕ ಬೀಜೋತ್ಪಾದನೆ ಮಾಡ್ತಾರೆ. ಅದನ್ನು ಯೂನಿವರ್ಸಿಟಿಗೆ, ಸರ್ಕಾರಕ್ಕೂ ಕೂಡ ತಲುಪಿಸ್ತಾರೆ. ಆ ಮಟ್ಟದ ಒಂದು ಪ್ರತಿಭೆ. ನೋಡೋದಕ್ಕೆ ವಾಮನ ರೂಪದಂತೆ ಕಂಡರೂ ತ್ರಿವಿಕ್ರಮನಂತ ಪ್ರತಿಭೆಯನ್ನು ಹೊಂದಿದ್ದಾರೆ ಸ್ನೇಹಿತರೆ. ಇವರು ಮಾಡದೇ ಇರತಕ್ಕಂಥ ಕೃಷಿ ಒಂದಲ್ಲ, ಅಷ್ಟೊಂದು ಕೃಷಿ ಜ್ಞಾನ ಇಟ್ಕೊಂಡಿದ್ದಾರೆ. ಅಷ್ಟೊಂದು ಕೃಷಿಯನ್ನು ಎಲ್ಲ ಥರದಲ್ಲೂ ಮಾಡ್ತಾರೆ. ಅವರ ತಾಕಿಗೆ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳನ್ನು ಕೂಡ ಅಲ್ಲಿಯ ಪ್ರೊಫೆಸರ್ಗಳು ಕರ್ಕೊಬರ್ತಾರೆ. ಯಾಕೆಂದರೆ ಪ್ರಾತ್ಯಕ್ಷಿಕೆ ತೋರಿಸೋದಕ್ಕೆ, ಪ್ರಾಕ್ಟಿಕಲ್ನ ತೋರಿಸೋದಕ್ಕೆ, ಪ್ರಾಕ್ಟಿಕಲ್ ಕ್ಲಾಸ್ಗೆ ಕರ್ಕೊಂಬರ್ತಾರೆ ಸ್ನೇಹಿತರೆ. ಆ ಮಟ್ಟದ ಒಂದು ಪ್ರಸಿದ್ಧಿ ಇರುವಂಥ ರೈತರನ್ನು ತಮಗೆ ಈ ದಿನ ಪರಿಚಯ ಮಾಡಿಸ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅವ್ರ ತಾಕಿಗೆ ಹೋಗೋಣ. ಈ ಎಲ್ಲದಕ್ಕೂ ಹೋಗೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ.
ಸರ್ ನಮಸ್ತೆ.
ನಮಸ್ತೆ.
ಹಾಂ, ತಮ್ಮ ಹೆಸರು ಸರ್?
ತಮ್ಮ ಹೆಸರು CP Krishna.
ಹಾಂ.
ತಂದೆ ಹೆಸರು ಪುಟ್ಟಸ್ವಾಮಿ ಅಂತ, ತಾಯಿ ಗೌರಮ್ಮ.
ಹಾಂ ಹಾಂ.
ನಾವು ಕೃಷಿ ಕುಟುಂಬದಿಂದ ಬಂದವರು, ಚಿಕ್ಕದೊಡ್ಡಿ ಗ್ರಾಮದವರು.
ಹಾಂ ಹಾಂ.
ಈಗ ನಾವು ದೇಸಿ ಸಂಸ್ಕೃತಿಯ ಇನ್ನೂ ನಮ್ಮ ತಾತರು ಮಾಡ್ತಿದ್ದದ ಇದು ಉಳಿಸ್ಕೊಂಡು ಅದ ಮುಂದುವರಿತಾ ಇದೀವಿ.
ಹ್ಮ್ ಹ್ಮ್ ಹಾ ಹಾ ಇಲ್ಲಿ ತಮ್ಮದು ಎಷ್ಟು ಎಕರೆ ಜಮೀನಿದೆ ಸರ್?
ಇಲ್ಲಿ ಒಂದು 2.5 ಎಕರೆ ಜಮೀನ್ ಐತೆ.
ಹಾ
ಇಲ್ಲಿ ನಮ್ಗೆ ಒಂದೇ ತರ ಕ್ರಾಪ್ ಮಾಡೋದ್ ಬೇಡ ಅಂತ ಸಮಗ್ರ ಕೃಷಿಲಿ ಈ ತಾಕರ್ ಏನಾರ ಮಾಡ್ಬೇಕು ಅಂತ ಸ್ವಲ್ಪ ಆಸೆ ಹುಟ್ಟಿ ಈಗ ತೆಂಗು, ಆ ಮಧ್ಯೆ ಅಡಿಕೆ, ಈ ಸುತ್ತ ಈ ದೇಸಿ ತಳಿ ಬಾಳೆಗಳು, ಒಂದ್ ಬಾಳೆಗಳು ಅಂದ್ರೆ ಒಂದ್ 7-8 ಜೊತೆ ಬಾಳೆ, ಆ ಬಾಳೆ ಹಾಕಿದ್ದೀನಿ.
ಹಾ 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 ಬಾಳೆ ಹಾಕಿದ್ದೀರಾ?
ಅದ್ರಲ್ಲಿ ಸುತ್ತ ಆ ಕೆರೆ ಬದುಗಳಲ್ಲಿ
ಎಲ್ಲಿ ಆ ದಿಂಡ್ ಸುತ್ತ ಈ ಕೆರೆ ಬದುನಲ್ಲಿ ಹಾಕಿದ್ದೀರಿ? ಹಾ,
ಬಾಳೆ ಹಾಕಿದ್ದೀನಿ. ಬಾಳೆ ಪಕ್ಕ ಪುನಃ ತೊಗರಿ ಹಾಕಿದ್ದೀನಿ.
ಬಾಳೆ ಹಾಕಿದಿರಿ, ಬಾಳೆ ಪಕ್ಕ ತೊಗರಿ ಹಾಕಿದಿರಿ. ಹಾ ಹಾ
ಬಾಳೆಯಲ್ಲಿ ನಂಜನಗೂಡು ರಸಬಾಳೆ, ನೇಂದ್ರ ಬಾಳೆ, ಚಂದ್ರ ಬಾಳೆ, ಏಲಕ್ಕಿ,
ಹ್ಮ್ ಒಟ್ನಲ್ಲಿ ಕೆರೆ ದಂಡೆ ಪಕ್ಕದಲ್ಲಿ ಬಾಳೆ, ಅದ್ರ ಪಕ್ಕದಲ್ಲಿ ತೊಗರಿ.
ಅದ್ರ ಪಕ್ಕ ತೊಗರಿ.
ಏನಕ್ಕೆ ಈ ರೀತಿ ಹಾಕಿ?
ಇದು ಸಮಗ್ರ ಕೃಷಿ ಮಾಡಿದ್ರೆ ಈಗ ರೋಗ ರುಜಿನಗಳು ಬಾಧೆ ಕಮ್ಮಿ ಆಯ್ತವೆ.
ಹಾ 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 ಹಾ
ಆಮೇಲೆ ನಾವು ಈಗ ಹೊರಗಡೆ ಈ ವಸ್ತುಗಳನ್ನೇ ಮಾರಾಟ ಮಾಡಕ ಬಂದಾಗ ನಾವು ಒಂದ್ ವಸ್ತು ತಕೊಂಡ್ ಹೋದ್ರೆ ಇನ್ನೊಂದ್ ಎರಡು ವಸ್ತು ಇದ್ರೆ ತಂದು ಕೊಟ್ಟಿದ್ರೆ ಅದನ್ನ ತಕರಪ್ಪ ಅಂತಾರೆ.
ಹಾ ಹಾ
ಅದಕ್ಕೆ ಈಗ ಸ್ವಲ್ಪ ಅಲಸಂದೆ, ಈ ತೊಗರಿ, ಈ ಹೆಬ್ಬಳವ್ರೆ ಇವೆಲ್ಲ ಬೆಳೆದ್ರಿಂದ ಈ ಬೀಜನು ಮಾಡ್ಕೊಂಡು ಬೀಜ ಮಾರಿದ್ರೂ ನಾವು ಲಾಭ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹಾ
ನೇರವಾಗಿ ಬೀಜ ಮಾಡಿದ್ರೆ ಈಗ ಈ ತಿನ್ನಕ್ಕೆ 40-50 ಕೊಟ್ರೆ ಬೀಜ ಮಾಡಿದ್ರೆ 200 ರೂಪಾಯಿ ಕೊಡ್ತಾರೆ.
ಓ, ಇವೆಲ್ಲ ಅಲಸಂದಿ ಅವರೇ. ಹಾ
ಈ ತೊಗರಿನೂ ಅಷ್ಟೇ, ಆ ಬೀಜ ಮಾಡ್ಕೊಂಡು ಈ ಸಹಜ ಮೈಸೂರು ಸಮೃದ್ಧಿ ಬಳಗದವ್ರಿಗೆ ಬೀಜ ಮಾಡ್ಕೊಟ್ರೆ ಅವರು ಜಾಸ್ತಿ ಪ್ರಮಾಣದಲ್ಲಿ ಬೀಜಕ್ಕೆ ಕೊಡ್ತಾರೆ.
ಓ ಹಾ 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 ಈಗ ನೀವು
ನಾವು ಪುನಃ ಮರಳಿ ಇದ ಬೀಜ ಮಾಡ್ಕೋಬಹುದು.
ಹಾ ಹಾ ಹಾ
ಅಲ್ಲಿ ಬಾಳೆನೂ ಅಷ್ಟೇ, ಈಗ ಬೂದ್ ಬಾಳೆ, ನಂಜನಗೂಡು, ಈಗ ಚಂದ್ರ, ನೇಂದ್ರ, ಏಲಕ್ಕಿ, ಆಮೇಲೆ ಪುಟ್ಟಬಾಳೆ, ಮಧುರಂಗ ಕಾಟ್ನೂರು ಅಂತ ತಳಿಗಳು ಹಾಕೊಂಡಿದ್ದೀನಿ.
ಹ್ಮ್ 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 ಹಾ ಹಾ
ಆ ತಳಿಗಳ ನಾನ್ ಬೆಳೆಸೋದಲ್ದೆ ಕಂದುಗಳ ಬೇರೆಯವ್ರಿಗೂ ಕೊಟ್ಟಿ ಒಂದ್ 10 ಜನಕ್ಕೆ ಬೆಳೆಸಿದ್ದೀನಿ.
ಹಾ ಈಗ ನೀವು ಇಲ್ಲಿ ಅಲಸಂದೆ ಹಾಕಿದಿರಿ, ಅದು ತೊಗರಿ ಹಾಕಿದಿರಿ, ಆಮೇಲೆ ಅವರೆ ಹಾಕಿದಿರಿ, ಮೆಣಸಿನ ಗಿಡ ಹಾಕಿದಿರಿ.
ತೊಗರಿ, ಆಮೇಲೆ ಅವರೆ ಹಾಕಿದ್ದೀನಿ, ಆಮೇಲೆ ಮೆಣಸಿನ ಗಿಡ ಹಾಕಿದ್ದೀನಿ. ಮೆಣಸಿನ್ಕಾಯಿ, ಆಮೇಲೆ ಈ ಸಜ್ಜೆ ಗಿಡ ಐತೆ.
ಹಾ
ಆಮೇಲೆ ಮುಂದ್ ಮುಂದೆ ಹಿಂಗೆ ಕುಂಬಳಿ ಗಿಡ ಹಾಕಿದ್ದೀನಿ, ಗಿಣ್ಣಿ ತಾರೆ ಗಿಡ ಹಾಕಿದ್ದೀನಿ.
ಹ್ಮ್ ಹಾ
ಆಮೇಲೆ ಎಲ್ಲ ಕಾಯಿ ಹಂತಕ್ ಬಂದೈತೆ. ಒಳಗಡೆ ಸಿರಿಧಾನ್ಯನೂ ಬಿತ್ಕೋತೀನಿ.
ಹಾ
ಒಂದ್ ಐದೈದು ಸಾಲಲ್ಲಿ ಒಂದು ಕೊರ್ಲೆ.
ಈಗ ಇಲ್ಲಿ ನೀವು ಕಾಳುಗಳು ಹಾಕಿದಿರಲ್ಲ ಸರ್, ಅಲಸಂದೆ ಅವರೆ ಇವೆಲ್ಲ, ಇದನ್ನ ನೀವು ಮನೆಗೆ ಉಪಯೋಗಿಸೋದಕ್ಕೆ ಮಾಡಿದಿರಾ ಅಥವಾ ಬೀಜ ಮಾಡ್ಲಿಕ್ಕೆ ಮಾಡಿದಿರಾ?
ಮನೆಗೆ ನಾವು ಸ್ವಂತ ಉಪಯೋಗಿಸ್ಕೊತೀವಿ.
ಹಾ
ಉಪಯೋಗಿಸಿದ್ಮೇಲೆ ಬೀಜಕ್ಕೆ ಉಪಯೋಗಿಸ್ತೀವಿ.
ಬೀಜ ಅಂದ್ರೆ ಯಾವ ರೀತಿ ಇದ್ ಮಾಡ್ಕೊ?
ಇದೆಲ್ಲ ತಳ್ಳು ಮಾಡ್ತೀವಿ. ಇದೆಲ್ಲ ಒಣಗಿಸಿ ತಳ್ಳು ಮಾಡಿ ಅದನ್ನು ಒಣಗಿಸಿ ಶೇಖರಣೆ ಮಾಡಿ ಬೀಜ ರೂಪದಲ್ಲಾರು ಮಾಡ್ಬೋದು, ಇಲ್ಲರೆ ಮಾರ್ಕೆಟ್ ರೂಪದಲ್ಲಾರು ಪಬ್ಲಿಕ್ ಕೊಡ್ಬೋದು.
ಹಾ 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 ಹಾ
ಇದು ದೇಸಿ ತಳಿ ಆಗಿರೋ ದೇಶದಿಂದ.
ದೇಶಿ ತಳಿನ ಇದು?
ದೇಸಿ ತಳಿ, ಎಲ್ಲ ದೇಸಿ ತಳಿಗಳು ಪುನಃ ಮರಳಿ ಭೂಮಿಗೆ ಹಾಕಿ ಎಕ್ಕಿ ಎಕ್ಕಿ ತೆಗಿಬೋದು. ಎಕ್ಕೆಕ್ಕಿ ತೆಗೆದು ಇವು ನಮ್ಗೆ ಸ್ಟಾರ್ಟಿಂಗು ನಮ್ಮ ಸಹಜ ಸಮೃದ್ಧಿಯಿಂದ ನಮ್ಗೆ ಈ ರೈತರು ಬೆಳೆದಂತೆ ತಾಕ್ನಲ್ಲಿ ಒಂದ್ 25 ವರ್ಷ ಹಿಂದೆ ಕೊಟ್ಟಂತ ಆಯ್ಕೆ ಮಾಡಿದ್ ಪುನಃ ಮರಳಿ ಮರಳಿ ಅದ ಬೀಜನ ಸಂಪಾದನೆ ಮಾಡ್ಕೊತಾ ಇದೀವಿ.
ಈ ತಳಿ ಬೀಜಗಳು ನಿಮ್ಗೆ ಎಲ್ಲಿ ಸಿಗ್ತವೆ ಸರ್?
ನಾವು ಎಷ್ಟು ಬೆಳಿತೀವಿ ಅಷ್ಟು ಸಂಪಾದನೆ ಮಾಡ್ಕೊತೀವಿ. ಇನ್ನೂ ಹೆಚ್ಚಿಗೆ ರೈತ ಬೆಳೆದಂತ ನೇರವಾಗಿ ಬೀಜನಾರು ತಂದು ಕೊಡಿ, ನಿಮ್ ಕೈಲಿ ಬೆಳೆದ್ರೆ, ಇಲ್ಲದ್ರೆ ದುಡ್ಡನಾರು ತಂದು ಕೊಡಿ.
ಈಗ ಬೀಜ ಕೊಡ್ತಾರೆ ಅವ್ರು ನಿಮ್ಗೆ. ಆ ಬೀಜ ಕೊಟ್ಟದನ್ನ ನೀವು ಬೆಳೆದು ಮತ್ತೆ ಬೀಜ ಮಾಡಿ ಅವ್ರು ತಗೊಂಡು.
ಆ ಬೀಜ ಮಾಡಿ ನಮ್ ಎಷ್ಟಾಯ್ತದೆ ನಮ್ ಕೈಲಿ ಬೀಜ ಮಾಡಿ ಕೊಡ್ತೀವಿ. ನಾವು ಬೀಜಕ್ಕೆ ಮಡಿಕತ್ತೀವಿ, ಊಟಕ್ಕೂ ಮಡಿಕತ್ತೀವಿ, ಮಾರ್ಕೆಟ್ ಇದ್ರೆ ಮಾರ್ಕೆಟ್ಗೂ ಮಾಡ್ಕತ್ತೀವಿ. ಮಾರ್ಕೆಟ್ ಮಾಡ್ಕತ್ತೀವಿ. ಇದನ್ನು ಮೇವಾಗಿ ಅಲಸಂದಿಯಾಗಿ ಮಲ್ಚಿಂಗ್ ರೂಪದಲ್ಲಿ ಈ ತೋಟಕ್ಕೆ ಮಲ್ಚಿಂಗ್ ರೂಪದಲ್ಲಿ ಮೇವಾಗಿ ಮಾರ್ಪಡಿಸ್ಕತ್ತೀವಿ.
ಮೇವಾಗು ಮಾರ್ಪಡಿಸ್ಕೊತೀರಿ, ಮಲ್ಚಿಂಗ್ ಆಗು ಇಟ್ಕೋತೀರಿ.
ಮಾರ್ಪಡಿಸ್ಕತ್ತೀವಿ. ನೋಡಿ, ತೆಂಗು ಆದಾಯ ಎಲ್ಲ ಫಲ ಬಂದೈತೆ.
ಎಷ್ಟು ವರ್ಷದ ತೆಂಗು ಸರ್ ಇವು?
ಈ ತೆಂಗು ಒಂದ 4 ವರ್ಷ ಆಗೈತೆ.
4 ವರ್ಷ ಆಗಿದೆ.
4 ವರ್ಷ ಐತೆ. ಅಡಿಕೆನೂ ಒಂದ್ 3 ವರ್ಷ ಆಗೈತೆ.
4 ವರ್ಷಕ್ಕೆ ಫಲ ಏನೋ ಒಂದು.
ಬಂದ 4-5 ವರ್ಷ ಬಂದದ. ಇದು ದೇಶಿ ತಳಿಗಳೇ. ನಮ್ಮ ಭೂಮಿಲೇ ಒಂದ್ ವರ್ಷ ಇತ್ತು.
ಹಾ ಹಾ
ನಾವು ನರ್ಸರಿ ಮಾಡಿದಾಗ ಒಂದ್ ವರ್ಷ ಇತ್ತು. ಈಗ 4 ವರ್ಷ 5 ವರ್ಷ ಆಗೈತೆ.
ಹಾ ಹಾ
ಒಮ್ಮಳೆ ಕಡ್ದದೆ. ಈಗ ಫಸ್ಟ್ ಬದುಕ್ ಹಾಕಿರೋ ಒಂದ್ 2 ವರ್ಷ ಮುಂದಾಗ ಹಾಕಿದ್ವು, ಅವೆಲ್ಲ ಒಮ್ಮಳೆ ಬರ್ತೈತೆ.
ಹಾ ಹಾ
ಇಲ್ಲಿ ನಮ್ಮ ತೆಂಗಿನ ತೋಟದಲ್ಲಿ ಆಯ್ದಂತೆ ತಳಿಗಳ ಆಯ್ಕೆ ಮಾಡ್ಕೊಂಡು ಸ್ವಲ್ಪ ಹಾಕಿದ್ದೀನಿ.
ಹಾ ಹಾ
ಇನ್ನೊಂದ್ ಸ್ವಲ್ಪ ಇವರು 500 ಕೇರ್ಪೇಟೆಯಿಂದ ಅಲ್ಲೊಂದು 20 ಗಿಡ ತರಿಸಿದೆ ಪ್ರಯೋಗಕ್ಕೆ.
500 ಹಳ್ಳಿಯಿಂದ.
ಆಮೇಲೆ ಇವರು ಆನ್ಗೋಳ ರಂಗಪ್ಪ ಅವ್ರದ್ದು ಒಂದ್ 20 ಸೊಸಿ ತಂದು ಹಾಕ್ಸಿದೀನಿ.
ಹಾ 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 ಬದನೆ ತಳಿಲಿ.
ಮದ್ ಮಧ್ಯ ಮದ್ ಮಧ್ಯ ಇದಕ್ಕೆ ತೆಂಗು ಮರಕ್ಕೆ ಅವರೇ ಗಿಡ ಒಂದು ಗಿಣ್ಣಿದ್ಲವ್ರೆ, ಒಂದು ಚಪ್ಪರದ ಅವರೆ ಗಿಡ ಎಲ್ಲಾನು ಹಬ್ಬಿಸಿದೀನಿ.
ಹಾ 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 ಹ್ಮ್ ಹ್ಮ್
ಅಲ್ಲಿ ನೋಡಿ, ಆ ಕೊರ್ಲೆ ಅಲ್ಲಲ್ಲಿ ಬೀಜಕ್ಕೆ ಸಲುವಾಗಿ ಬೀಜದಕ್ಕೂ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಕೊರ್ಲೆನೂ ಹಾಕಿದ್ದೀರಾ ಸರ್?
ಒಳಗಡೆ ಒಂದು ಕೊರ್ಲೆ ತಳಿಗಳನ್ನು ಒಳಗೆ ಹಾಕೊಂಡಿದ್ದೀನಿ. ಬೀಜಕ್ಕೆಲ್ಲ ತಲೆ ಕುಯ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಸಜ್ಜೆನೂ ಐತೆ. ಬನ್ನಿ ಮುಂದೆಗಡೆ.
ಓ, ಇದೆಲ್ಲ ಪೂರ್ತಿ ಅವರೇ ಸಾಲುಗಳಿವು.
ಸಮಗ್ರ ಕೃಷಿ, ನೈಸರ್ಗಿಕದಲ್ಲಿ ಎಲ್ಲಾ ಪದಾರ್ಥನೂ ಒಂದೇ.
ಹಾ, ನೀವು ಮಾಡುವಂಥದ್ದು ರಾಸಾಯನಿಕ ಕೃಷಿನೋ?
ನಮ್ದು ನೈಸರ್ಗಿಕ ಕೃಷಿ, ಬಳಸೋದು ನೈಸರ್ಗಿಕ ಕೃಷಿ, ತಿನ್ನೋದು ನೈಸರ್ಗಿಕ, ಬೀಜನು ದೇಶಿ ಬೀಜಗಳು ಎಲ್ಲ ನಮ್ಮದೇ ಆದ ಬೀಜಗಳು.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಶೂನ್ಯ ಬಂಡವಾಳದಲ್ಲಿ ನಾವೇ ಬೆಳೆದಿ ಬೀಜನು ನಾವೇ ಮಾರಾಟ ಮಾಡಿ ಉಳಿದ ಹಿಂಗೆ ಹಿಂಗ್ ಪಬ್ಲಿಕ್ಗೆ ಕೊಟ್ಕೊತೀವಿ.
ಹ್ಮ್
ನೋಡಿ, ಇದೆ ಅಲ್ಲಿ ಕುಂಬಳಿ ಗಿಡ ಹಬ್ಬದೆ, ಅದು ಚಪ್ಪರದವ್ರ ಹಬ್ಬದೆ.
ಹ್ಮ್ ಹ್ಮ್
ಬನ್ನಿ ಮುಂದೆ.
ಈಗ ನೀವು ನೈಸರ್ಗಿಕ ಕೃಷಿಗೆ ಯಾಕೆ ಬಂದದ್ದು ಸರ್?
ಆಮೇಲೆ ಈಗ ಏನ್ ಸರ್, ಇಲ್ಲಿ ಮಾಮೂಲಿ ಈ ಹೈಬ್ರಿಡ್ ಕೃಷಿ, ಇವು ಮಾಮೂಲಿ ಈಗ ಸಹಜ ಕೃಷಿಗಳಲ್ಲಿ ಏನು ಬಿತ್ತನೆ ಬೀಜಗಳ ದುಡ್ಡು ಕೊಟ್ಟು ತರಬೇಕು. ಆಮೇಲೆ ಪುನಃ ಗೊಬ್ಬರ ಅದು ಸಮಸ್ಯೆ, ಗೊಬ್ಬರಕ್ಕೆ ಅವ್ರ ಹತ್ರನೇ ಅಲಿಬೇಕು, ಔಷಧಿಗೂ ಅವ್ರ ಹತ್ರನೇ ಅಲಿಬೇಕು, ಈ ಮಾರ್ಕೆಟಿಗೂ ಅವ್ರನ್ನೇ ತಿರುಗಿ ತಿರುಗಿ ಬರೀ ಅದೇ ಅರ್ಧ ಖರ್ಚಾಯ್ತದೆ ಹೊರತು ರೈತ ಬದುಕೋಕ್ಕೂ ಶಕ್ತಿ ಕಳ್ಕೊತಾನೆ. ದುಡ್ಡೆಲ್ಲ ಅವ್ರಿಗೆ ಆದ್ಮೇಲೆ ಏನು ಪ್ರಯೋಜನ ಉಳ್ಕರ? ಈಗ ನಮ್ಮಯ್ಯ ಅಷ್ಟ್ ಜನ ಮಕ್ಳನ್ನ ಸಾಕಿ ಅಷ್ಟೆಲ್ಲ ಸಲುತ್ತಿದ್ದ, ಸಾಲ ಇಲ್ಲದೆ ಇದ್ದ. ಆಮೇಲೆ ಅದು ಮುಂದೆ ಮುಂದುವರೆದಂತೆ ಕಾಲಕ್ಕೆ ಬರೀ ಹೈಬ್ರಿಡ್ ತಳಿಗಳು, ಆಮೇಲೆ ಆ ಮಾಮೂಲಿ ತಳಿಗಳು ಎಲ್ಲ ಬಂದು ಅವು ಇಳುವರಿನೂ ಕುಂಠಿತ ಆಗಿ, ರೋಗ ರುಜಿನಗಳಿಗೂ ಬಾಧೆ ತುತ್ತಾಗಿ, ಸಾಲ ದುಪ್ಪಟ್ಟು ಆಗಿ ರೈತ ಬೆಳೆ ಬೆಳಿಬೇಕಾಗದೆ ದುಸ್ಥಿತಿಗೆ ಬಂದ. ಪುನಃ ಯಾಕೆ ದೇಶಿ ತಳಿಗೆ ಮರೆ ಹೋಗ್ಬಾರ್ದು, ನೈಸರ್ಗಿಕಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಭೂಮಿ ಎಲ್ಲಾನೇ ನೈಸರ್ಗಿಕ ಹೋಗಿ, ಆಮೇಲೆ ಇದರಿಂದ ಲಾಭನೂ ಜಾಸ್ತಿ, ಕಡಿಮೆ ಖರ್ಚಲ್ಲಿ. ಈಗ ಅದು ಒಂದ್ 40 ರೂಪಾಯಿ 50 ರೂಪಾಯಿ ಒಯ್ತಾ ಇದ್ರೆ ಅಕ್ಕಿಗಳು, ಇದು 80 ರೂಪಾಯಿ ಆಸುಪಾಸು ಮಾರ್ಕೋಬಹುದು.
ಹೌದಾ?
ಈ ತರಕಾರಿನೂ ಅಷ್ಟೇ, ಇವು
ನಿಮ್ಗೆ ಹೆಚ್ಚಿಗೆ ರೇಟ್ ಸಿಗುತ್ತಾ ಇದ್ರಲ್ಲಿ?
ತರಕಾರಿನೂ ಅಷ್ಟೇ. ಈಗ ನಮ್ಮ ಮಾಮೂಲಿ ತರಕಾರಿಗೂ ಈ ತರಕಾರಿಗೂ ಒಂದ್ ಕೆಜಿಗೆ 20-30 ರೂಪಾಯಿ ಇರ್ತದೆ. ಇದು ಆಸಕ್ತಿಯಾಗಿ ಅವರೇ ಬಂದು ಖುದ್ದಾಗಿ ಬಂದ್ ತಕೊಂಡೋಗ್ತಾರೆ.
ಯಾರು ಬರ್ತಾರೆ ಸರ್ ನಿಮ್ಮ?
ಇಲ್ಲೆಲ್ಲ ಬೆಂಗಳೂರಿಂದ, ಮೈಸೂರು, ಮಂಡ್ಯ ಸಿಟಿಯಿಂದ ಇವು ಲೆಕ್ಚರ್ಗಳು, ಬ್ಯಾಂಕ್ ಮ್ಯಾನೇಜರ್ ಅವರು, ಆಮೇಲೆ ಇವು ಸುಮಾರು ಜನ ಇಷ್ಟಪಡ್ತಾರೆ. ಇವರು ಪಾಪ ಆಸಕ್ತರು, ಪಬ್ಲಿಕ್ ಅದ್ನೇ ಅನುಭವ ಹೊಂದವ್ರಲ್ವೇ, ಅವರು ಸುಮಾರಾಗಿ LIC ಬಳಗದವರು, ಅವರು ಒಂದ್ ಟೀಮ್ ಮಾಡ್ಕೊಂಡಿದ್ದಾರೆ. ಈ ಸರ್ಕಾರಿ ನೌಕರು, ಅದಲ್ಲದೆ ನಮ್ ಪಬ್ಲಿಕ್, ಇದೇ ರೈತರುಗಳು, ದೊಡ್ಡ ದೊಡ್ಡ ರೈತರುಗಳು, ಅನುಭವ ಇರೋರು, ನಮ್ಮ ಜಮೀನಲ್ಲಿ ಬೆಳೆದವರು ಪರವಾಗಿಲ್ಲ ಕಣಪ್ಪ, ಬೇರೆ ರೈತ ಬೆಳೆದಾರು ತಂದು ತಿನ್ಬೇಕು, ದುಡ್ಡು ಜಾಸ್ತಿ ಯಾರು ಅಂತ ಅಂತೆ ರೈತರು ಅವ್ರೆ. ತಾವು ಜಮೀನ್ ಇದ್ದಿ ಬೆಳೆಯಕ್ಕಾಗ್ದೆಯ ಬೇರೆಯವರಿಗೆ ಅದ ಗುತ್ತಿಗೆ ಆಧಾರದಲ್ಲಿ ಕೊಟ್ಟಿ ತಿನ್ನುವಂತೆ ರೈತರುಗಳು ಪಬ್ಲಿಕ್ ಜನ ಮಸ್ತಂಗಿದ್ದಾರೆ. ಬೆಂಗಳೂರಲ್ಲಿ ಇದಕ್ಕೆ ಮಾರ್ಕೆಟ್ ಜಾಸ್ತಿ ಇದೆ.
ನೀವು
ಸುಮಾರು ಗ್ರಾಹಕರು, ನಾವು ವ್ಯಾನಲ್ಲಿ ಒಂದ್ ವಾರಕ್ಕೆ ಒಂದ್ಸಲ ಹೋದಾಗ ನಮ್ ಬೆಲ್ಲ ಮಾಡಿಸ್ತೀವಲ್ವೇ, ಅದ್ ನೈಸರ್ಗಿಕ ಬೆಲ್ಲ.
ಈಗ ನೀವು ಬೆಲ್ಲನೂ ಮಾಡ್ತೀರಾ?
ಬೆಲ್ಲನೂ ಮಾಡ್ತೀವಿ.
ಏನು ನಿಮ್ದೇ ಕಬ್ಬಲ್ಲಿ?
ನಮ್ದೇ ಕಬ್ಬಲ್ಲಿ ಬೆಲ್ಲ ಮಾಡ್ತೀವಿ. ಆ ಬೆಲ್ಲ ಅಕ್ಕಿ ತಕೊಂಡ್ ಹೋದಾಗ ಇವು ಅಲ್ಪ ಸ್ವಲ್ಪ ಈ ತೊಗರಿ, ಈ ಕುಂಬಳಕಾಯಿ, ಅವರೆ, ಈ ಸಿರಿಧಾನ್ಯ ಏನಾರ ತಕೊಂಡ್ ಹೋದಾಗ ಇವು ಅಲ್ಪ ಸ್ವಲ್ಪ ಮಾರ್ಕೆಟ್ ಆಯ್ತವೆ.
ಸಿರಿಧಾನ್ಯನು ಬೆಳಿತೀರಿ?
ಸಿರಿಧಾನ್ಯ ಬೆಳಿತೀನಿ.
ನೀವು ಎಲ್ಲಿಗೆ ತಗೊಂಡ್ ಹೋಗ್ತೀರಿ ಸರ್ ಪ್ರತಿ ವಾರ?
ಬೆಂಗಳೂರು, ಮೈಸೂರು ಹಿಂಗ ಹಾಕ್ತಿವಿ.
ಅಲ್ಲಿ ಏನು
ಈ ಮಧ್ಯ ಮಧ್ಯ ಈಗ ಚನ್ನಪಟ್ಟಣ, ರಾಮನಗರ, ಹಿಂಗೆ ಮಧ್ಯದಲ್ಲಿ ಬೇಕಾದವರು ಆಸಕ್ತಿ ಆಗಿರೋರು ಅಲ್ಲಲ್ಲಿ ಬಂದು ಎತ್ಕೋತಾರೆ.
ಅವ್ರು ನೀವು ಮೊದ್ಲೇ ಹಿಂಗ್ ಬೇಕು ಅಂತ
ಬೇಕು ಅಂತ ಹೇಳಿರ್ತಾರೆ, ಬೇಕು ಅಂತ ಹೇಳಿರ್ತಾರೆ. ಇನ್ನು ಹೆಚ್ಚಿಗೆ ಬೇಕು ಅಂತ ಕೇಳ್ತಾರೆ. ನಮ್ ಕೈಲಿ ಎಷ್ಟ್ ಶಕ್ತಾಗಿರ್ತವೋ ಅಷ್ಟ್ ಕೊಡ್ತೀವಿ. ಬೇರೆ ರೈತರಿಗೂ ಹೇಳ್ತೀವಿ ಮಾಹಿತಿಯ, ಇಂತಿಂತೆ ಜನ ಕೇಳ್ತಾ ಇದ್ದಾರೆ, ನೀವು ಕೊಡ್ಬೋದು ಅವ್ರದ ಅಂತ ಕೇಳ್ತೀವಿ.
ಆಸಕ್ತಿ ಆಗಿರೋರು ಬೆಳಿತಾರೆ.
ಹ್ಮ್ ಹ್ಮ್
ಅವರು ಹಂತ ಹಂತವಾಗಿ ಮಾರ್ಕೆಟ್ ಮಾಡ್ಕೋಬೇಕಿದ.
ಹ್ಮ್
ಇದು ಒಂದೇ ಸಲ ದಿಢೀರ್ನೆ ನೈಸರ್ಗಿಕ ಕೃಷಿ ಒಗ್ಗೂಡ್ಸಕ್ಕಾಗಲ್ಲ.
ಹಾ ಹಾ ಹಾ.
ಯಾವುದು ಅಷ್ಟೇ, ಸ್ಟಾರ್ಟಿಂಗ್ ಇಳುವರಿ ಕಡಿಮೆ ಇರ್ತದೆ, ಹಂತ ಹಂತವಾಗಿ ಇಳುವರಿ ಜಾಸ್ತಿ ಆಯ್ತದೆ.
ಹ್ಮ್.
ಹಂಗೆ ಹಂತ ಹಂತವಾಗಿ ನಾವು ಗ್ರಾಹಕರ
ಈಗ ಇದ್ರಲ್ಲಿ ಇಳುವರಿ ಕಡಿಮೆ ಅಂತ ಎಷ್ಟೋ ಜನ ರಾಸಾಯನಿಕ ಹೊರ್ಟೋಗ್ಬಿಟ್ರಲ್ಲ.
ಇಲ್ಲ, ರಾಸಾಯನಿಕ ಹೋಗಿ ಹೋಗಿ ಏನ್ ಮಾಡಿದಾರೋ, ರಾಸಾಯನಿಕ ಹೋಗಿ ಒಂದಕ್ಕೆ 10ರಷ್ಟು ಖರ್ಚು ಬಂದು ಕೈ ಸುಟ್ಕೊಂಡಿರೋರೇ ಜಾಸ್ತಿ ಹೊರತು ಸಾವಯವದಲ್ಲಿ ನೈಸರ್ಗಿಕದಲ್ಲಿ ಕೈ ಸುಟ್ಕೊಂಡಿರೋ ಉದಾಹರಣೆನೇ ಇಲ್ಲ.
ಹಾ ಹಾ
ನಾನು ಈಗ ಸಾವಿರಾರು ಜನ ರೈತರು ಭೇಟಿ ಮಾಡಿದ್ದೀನಿ, ಅವರು ಸಾವಿರಾರು ಜನ ರಾಸಾಯನಿಕದವರು ಭೇಟಿ ಮಾಡಿದ್ದೀನಿ.
ಹಾ ಹಾ ಹಾ
ರಾಸಾಯನಿಕದಲ್ಲಿ ಕೈ ಸುಟ್ಕೊಂಡಿರೋರೇ ಜಾಸ್ತಿನೇ ಹೊರತು ಸಾವಯವದಲ್ಲಿ ನೈಸರ್ಗಿಕದಲ್ಲಿ ಕೈ ಸುಟ್ಕೊಂಡಿರೋರು ತುಂಬಾ ಕಡಿಮೆ, ಯಾರು ಇಲ್ಲ.
ಹಾ
ಆಮೇಲೆ ರೋಗ ರುಜಿನಗಳು ಬಾಧೆ ತುತ್ತಾಗೋದು ಕಮ್ಮಿ, ಭೂಮಿ ಫಲವತ್ತತೆ ಇದೆ ನೋಡಿ.
ಹ್ಮ್
ಈಗ ನೆಕ್ಸ್ಟ್ ಹೋದ ವರ್ಷ ಎಲ್ಲ ಫುಲ್ ಬರ ಬತ್ತು, ಎಲ್ಲ ಅಕ್ಕಪಕ್ಕ ತೋರ್ಸ್ತೀನಿ ನಿಮ್ಗೆ, ಬನ್ನಿ ತೋರಿಸ್ತೀನಿ.
ಹ್ಮ್
ಎಲ್ಲ ಒಣಗೋದ ಕಬ್ಬು ತೆಂಗು ಎಲ್ಲ ನಮ್ ನೋಡಿ ನಸುಸ್ತಾನೆ ಇದೆ.
ಹ್ಮ್. ಹಾ ಹಾ ಹಾ.
ಇಲ್ಲಿ ಯಾವುದೇ ಬೋರ್ವೆಲ್ ವ್ಯವಸ್ಥೆ ಇಲ್ಲ.
ಬೋರ್ವೆಲ್ ಇಲ್ವಾ?
ಗುಂಡಿ ಮಾಡ್ಕಂಡು ಅಲ್ಪ ಸ್ವಲ್ಪ ನೀರು ಹೊಡ್ಕೊಂಡಿದ್ದು ನೋಡಿ, ಏನಾರಿಲ್ಲ.
ಹಾ ಹಾ ಹಾ
ಅಕ್ಕಪಕ್ಕದ ಯಾವ ನೀರ್ ಯಥೇಚ್ಛವಾಗಿ ರಾಸಾಯನಿಕ ವಸ್ತು ತಿಂದಿರವೋ ಅವು ಬೇಗ ಒಣಗೋದು, ಚೇತರಿಸ್ಕೊಂಡೇ ಇಲ್ಲ.
ಹಾ ಹಾ
ನಮ್ಮ ನೋಡಿ ಈಗ ಗಿಡನು ಒಣಗ್ದಂಗಾಯ್ತು, ಈಗ ನಾವು ಒಣಗ್ದಂಗಾಯ್ತು, ಆಮೇಲೆ ಭೂಮಿ ಫಲವತ್ತತೆನೂ ಕಾಪಾಡ್ದಂಗಾಯ್ತು.
ಹಾ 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 ಹಾ. ಒಟ್ನಲ್ಲಿ ಹ್ಮ್ ಹ್ಮ್ ಹಾ.
ಹಂಗಾಗಿ ನೈಸರ್ಗಿಕನೇ ಉತ್ತಮ. ಯಾವ್ದು ಕೊನೆಗಿಂತ ಗಟ್ಟಿತನ ಉಳ್ಕರದೆಯಾ.
ಹ್ಮ್
ಭೂಮಿ ತಾಯಿ ಚೆನ್ನಾಗಿದ್ರೆ ಆ ಎತ್ತ ತಾಯಿನೂ ಅಷ್ಟೇ, ಭೂಮಿ ತಾಯಿ ಮಕ್ಕಳು ಮರಿಯೆಲ್ಲ ಸಮೃದ್ಧಿಯಾಗಿ ಬೆಳೀತವೆ.
ಹ್ಮ್ ಹ್ಮ್
ಭೂಮಿ ಚೆನ್ನಾಗಿದ್ರೆ ಪಬ್ಲಿಕ್ ಚೆನ್ನಾಗಿರ್ತದೆ, ನಾವು ಚೆನ್ನಾಗಿರ್ತೇವೆ.
ಹ್ಮ್ ಹ್ಮ್
ಅದೇ ಇಲ್ಲ ಅಂದ್ಮೇಲೆ ನಾವ್ ಯಾರು ಇಲ್ಲ, ನಾವಿಲ್ಲ, ನೀವು ಇಲ್ಲ, ಪಬ್ಲಿಕ್ಕು ಇಲ್ಲ, ಬರೀ ಎಲ್ಲ ವೇಸ್ಟೇ ಅಷ್ಟೇ.
ಹ್ಮ್ ಹ್ಮ್
ದಿನ ದುಡಿದೆಲ್ಲನೇ ಆಸ್ಪತ್ರೆಗೆ ಡಾಕ್ಟರ್ ಕೊಟ್ಬಿಟ್ಟು ಕೈ ಸುಟ್ಕೊಂಡು ಮನೆ ಕುಂತ್ಕೋಬೇಕಾಯ್ತದೆ.
ಹ್ಮ್. ಹಾ ಹಾ
ರೋಗ ರುಜಿನ ಬರ್ತಕ್ಕೆ ಅಷ್ಟೇ. ಭೂಮಿ ಒಂದು ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಸರ್.
ಹಾ.
ಆ ದುಡ್ಡು ಏನಿ ಅದೇ ಒಂದ್ ವರ್ಷ 2 ವರ್ಷ ಅವ್ರು ರಾಸಾಯನಿಕಕ್ಕೂ ಒಗ್ಗೂಡ್ಸಿರ್ತಾರೆ ಭೂಮಿಯ, ಅದ ಬುಟ್ಟಿ ಬರ್ಬೇಕಲ್ಲ ಹೊರಗಡೆ.
ಅಲ್ಲ, ಇದ್ರಲ್ಲಿ ಇಳುವರಿ ಕಮ್ಮಿ ಅನ್ಬಿಟ್ಟು ಸುಮಾರು ಜನ. ಹಾ ಹಾ ಹಾ
ಹಂತ ಹಂತವಾಗಿ ಒಂದ್ ವರ್ಷ 2 ವರ್ಷ 3 ವರ್ಷ ಪ್ರಿಪೇರ್ ಆಯ್ತದೆ.
ಹಾ.
ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅಂದ್ರೆ ಆಗುತ್ತಾ? ತಾಳ್ಮೆ ಇರ್ಬೇಕು ಯಾರೇ ಆದ್ರೂ. ನಾವು ಈಗ 25 ವರ್ಷದಿಂದ ಎಲ್ಲ ಆದ್ ಬೀದಿಲಿ ಮೇಲ್ಗಳೆಲ್ಲ ತಿರುಗಿ ಮಾರಿ ನಮಗೂ ಒಂದ್ ಮಾರ್ಕೆಟ್ ಸೃಷ್ಟಿ ಆದದ್ದು.
ಹ್ಮ್ ಹ್ಮ್ ಹ್ಮ್. ಓಹೋ.
ನಮಗೂ ಸ್ಟಾರ್ಟಿಂಗ್ ಅಲ್ಲಿ ಕಷ್ಟ ಇತ್ತು. ಆ ಕಷ್ಟ ಇದ್ರೆ ಪ್ರತಿಫಲ.
ಹಾ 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 ಹಾ
ಕಷ್ಟ ಇದ್ರೆ ಒಂದೇ ಮೆಟ್ಲು ಹತ್ತೀಯ, ದಿಢೀರ್ ಅಂತ 10 ಮೆಟ್ಲು ಹತ್ತಬೇಕು ಅಂದ್ರೆ ಕಷ್ಟ ಆಯ್ತದೆ.
ಹಾ ಹಾ
ಮೊದಲೇ ಮೆಟ್ಟಿಂದ ಪ್ರಯೋಗ ಮಾಡಿದ್ರೆ ಏನಾದ್ರು ಸಾಧನೆ ಮಾಡ್ಬೋದು.
ಹಾ ಹಾ. ಇದು ಎಷ್ಟನೇ ವರ್ಷ ನಿಮ್ದು ಶ್ರಮ ಸರ್?
ಈಗ ನಾವು ಒಂದ್ 22, 23, 23, 24 ವರ್ಷ ಆಯ್ತು.
ಓ, ನೀವು ಸಾವಯವ ಬಂತು.
ಸ್ಟಾರ್ಟ್ ಭತ್ತ ತಳಿ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದೆ, ಆಮೇಲೆ ಕಬ್ಬು, ಆಮೇಲೆ ಸಿರಿಧಾನ್ಯಗಳು, ಆಮೇಲೆ ತೆಂಗು, ಬಾಳೆ, ಅಡಿಕೆ ಏನಾರ ಒಂದ್ ಮಾಡ್ಬೇಕು ಅಂತ ಒಂದ್ ಸಾಧನೆ ಇತ್ತು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಎಲ್ಲಾ ತರನು ಮಾಡ್ಕೊಂಡಿನಿ. ದಂಟು ಸೊಪ್ಪನ್ನು ಹಾಕಿದ್ದೀನಿ.
ದಂಟಿನ ಸೊಪ್ಪು.
ದಂಟು ಸೊಪ್ಪನ್ನು ಹಾಕಿದ್ದೀನಿ ಇಲ್ಲಿ, ಅದು ಬಂದೈತೆ.
ಹಾ. ಹ್ಮ್.
ಕುಂಬಳಿ ಗಿಡನು ಚೆನ್ನಾಗಿ ಹೊಲ್ಸಾಕ್ ಬಂದೈತೆ, ಸಮೃದ್ಧಿ ಆಗದೆ, ಯಾವುದೇ ರೋಗ ರುಜಿನಗಳು ಬಾಧೆ ತುತ್ತಾಗಿಲ್ಲ.
ಹಾ ಹಾ.
ನೀರೊಂದು ವ್ಯವಸ್ಥೆನೂ ಏನು ಕೇಳ್ತಾ ಇಲ್ಲ ಭೂಮಿ. ಯಾಕೆಂದ್ರೆ ಗಟ್ಟಿತನ ಕಾಪಾಡ್ಕೊಂಡದು ಎಲ್ಲ ನೈಸರ್ಗಿಕ ಅಂಶ ಭೂಮಿ ಸೇರ್ಸಿರೋದ್ರಿಂದ ಭೂಮಿ ನೀವು ಸುಧಾ ಏನು ಕೇಳ್ತಾ ಇಲ್ಲ.
ಹ್ಮ್. ಹ್ಮ್.
ಅದು ನೀಟಾಗಿ ಹಸಿರಾಗಿ ಕಂಗೊಳಿಸ್ತಾ ಇದೆ.
ಹ್ಮ್.
ಒಳಗಡೆ ಎಲ್ಲಾ ಪ್ರತಿಯೊಂದು ಈಗ ನೂರಾರು ಜಾತಿ ಗಿಡ ಗೆಂಡೆ ಬೆಳಕಿರೋ ದೆಸೆಯಿಂದ ಒಂದಕ್ಕೂ ಒಂದಕ್ಕೂ ಕಾಯಿಲೆ ರೋಗ ರುಜಿನಗಳು ಬಾಧೆಯನ್ನು ಯಾವೂ ತಗ್ಲಿಲ್ಲ.
ತಗ್ಲಿಲ್ಲ.
ಆ ಒಳಗಡೆ ಸದ್ಲಿಗಳು, ಜೇಡಗಳು, ಅವು ಇವು ಎಲ್ಲ ಪ್ರಾಣಿ ಪಕ್ಷಿ ಕೆರೆಯಿಂದ ಬಂದು ಕುಂತವೆಲ್ಲ ಒಂದು ಹುಳ ಉಪ್ಟೆ ಹಿಡ್ಕೊಂಡ್ ತಿಂತವೆ. ಅದು ಒಂದ್ ನಾಲ್ಕು ಪಿಕ್ಕೆ ಇಕ್ಬಿಟ್ಟು ಹೋದ್ರು ಅಲ್ಲೇ ಗೊಬ್ಬರ ಆಯ್ತು. ಪಕ್ಷಿಯಿಂದನೂ ಇದು ಉಪಯೋಗ ಆಗುತ್ತೆ, ಪ್ರಾಣಿಯಿಂದನೂ ಉಪಯೋಗ ಆಗುತ್ತೆ. ಇಲ್ಲಿ ಮಾನವ ಬಂದ್ರೆ ಮಾತ್ರ ತೊಂದ್ರೆ, ಏನಿಲ್ದರೆ ಅದು ಇದು ಕೈ ಹಾಕಿ ತಿಳುವಂತೆ ಪದ್ಧತಿ ಮಾತಾನೆ ಹೊರತು ಪ್ರಾಣಿ ಪಕ್ಷಿಯಿಂದ ಅದರಿಂದ ಏನು ಹಾನಿಲ್ಲ ಸರ್. ಏನಿಲ್ಲ.
ಒಟ್ನಲ್ಲಿ 22 ವರ್ಷ ಆಗಿದೆ ನೀವು.
22, 23 ವರ್ಷ ಆಗದೆ.
ಸಾವಯವ ಕೃಷಿ ಬಂದು.
ಇನ್ನು ಉತ್ಸಾಹ ಏನಾರ ಮಾಡ್ಬೇಕು ಅಂತ, ಇನ್ನು ಮಕ್ಕಳು ಮಾಡಿಸ್ಬೇಕು ಅಂತ ಆಸೆ. ಒಬ್ಬನ ಏನಾರ ಓದ್ಬಿಸಿ ಒಬ್ಬನ BSc ಈಗ ಹಾಯ್ಕೊಂಡು ಪುನಃ ವ್ಯವಸಾಯಕ್ಕೆ ತರ್ಬೇಕು ಅಂತ ಮನ್ಸದೆ. ನೋಡದ. ಈಗ ನಾವು ಪ್ರಯೋಗ ಮಾಡ್ತಾ ಇದ್ದೀನಿ. ನಮ್ ಪ್ರಯೋಗಕ್ಕೆ ಈಗ ಮನೆ ಮುಂದೆ ಎಲ್ಲ ನನ್ಗೆ ಹೆಲ್ಪ್ ಮಾಡ್ತಾವ್ರೆ. ಅದು ನನ್ಗೆ ಒಂದು ಉತ್ತಮ ಉದಾಹರಣೆ. ನನ್ನ ಸ್ಟಾರ್ಟಿಂಗ್ ಇಳುವರಿ ಕಮ್ಮಿ ಇದ್ದಾಗುವೆ ಅವರು ನನ್ನ ಬೈಲಿಲ್ಲ. ಇವು ಈ ವರ್ಷ ಇಲ್ದರೆ ಮುಂದ್ ವರ್ಷಕ್ಕೆ ಫಲ ಬರ್ತದೆ ಅಂತ ಧೈರ್ಯ ತುಂಬೋದು. ಆ ಧೈರ್ಯನೇ ಇವತ್ತು ನನ್ನ ಈ ಭೂಮಿ ತಾಯಿ ಬಂಡಿಲಿ ನನ್ನ ಸಾಕ ಹೋಯ್ತಾ ಇದೆ. ನಿಜವಾಗ್ಲೂ ನಾನು ಒಬ್ಬ ರೈತ ಅಂತ ಎಲ್ಲೇ ಹೋದ್ರುವೆ, ನಾನು ಯಾವುದೇ ಒಂದು ಸಮಾರಂಭಕ್ಕೆ ಹೋದ್ರುವೆ ನಾನೊಬ್ಬ ರೈತ ಅಂತ ಎದೆ ತಟ್ಟಿ ಕೇಳ್ಕತೀನಿ. ರೈತ ಬೆಳಿಬೇಕು, ರೈತನ ಉಳಿಸಿ, ರೈತ ಯಾವತ್ತೂ ಆತ್ಮಹತ್ಯೆ ದಾರಿಗೆ ಹೋಗ್ಬಾರ್ದು. ರೈತ ಭೂಮಿಲಿ ಬೆಳೆದಿ ದುಡ್ದು ಸಂಪಾದನೆ ಮಾಡ್ಬೇಕು. ಅವನೇ ಅವನೇ ಓನರ್ ಆಗ್ಬೇಕು, ಅವನೇ ಆಳಾಗ್ಬೇಕು, ಮಾರ್ಕೆಟ್ ಮಾಡೋನು ಅವನೇ ಆಗ್ಬೇಕು. ಎಲ್ಲ ಆದಾಗ ಮಾತ್ರ ರೈತ ಬದುಕಕ್ ಸಾಧ್ಯ. ಮಾರನೇ ಒಬ್ಬ, ತಕೊಂಡೋಗ್ ಮಾರನೇ ಒಬ್ಬ. ಹಿಂಗಾದ್ರೆ ಈಗ ಅದು ಒಂದ್ ಭೂಮಿ ಬೆಳೆದ್ ಏನೋ ಗ್ರಾಹಕರು ತಲುಪಿದ್ರೆ ಲಾಭ ಅವನ್ಗಿರ್ತ, ತಿನ್ನೋನು ಬದುಕ್ತಾನೆ, ತಕೊಂಡ್ ಹೋದವನು ಬದುಕ್ತಾನೆ. ಇಲ್ಲದ್ರೆ ಎಲ್ಲ ದಳ್ಳಾಳಿ ಮರೆಯೋಗಿ ಹಂಗೆ ಅವನ್ಗ ಅರ್ಧ ಲಾಭ ಇವಂಗ ಅರ್ಧ ಲಾಭ ಆಗಿ ಪುನಃ ರೈತ ಕೈ ಸುಟ್ಕೊಂಡು ವ್ಯವಸಾಯನೇ ಬಿಡ್ಬೇಕಂತ ಪರಿಸ್ಥಿತಿ ಬರ್ತದೆ. ಈ ಸರ್ಕಾರದ ಅವೈಜ್ಞಾನಿಕ ನೀತಿಗಳವಲ್ಲಪ್ಪ, ಇವೆಲ್ಲ ಸುಧಾರಿತ ತಳಿ, ಹೈಬ್ರಿಡ್ ತಳಿ ಹಾಕಿ, ಆಮೇಲೆ ರೋಗ ರುಜಿನಗಳು ಬಾಧೆ ತುತ್ತಾಗದೆ ಔಷಧಿ ಹೊಡೀರಿ, ಕಳೆ ಔಷಧಿ ಹೊಡೀರಿ, ಅದ್ ಮಾಡಿ ಇದ್ ಮಾಡಿ ಅಂದಾಗಿ ಭೂಮಿ ಎಲ್ಲ ನೊಸೋಯ್ತವೆ. ಆಮೇಲೆ ಎಲ್ಲಾ ಪ್ರತಿಯೊಂದು ಬಂಡವಾಳ ಹೊಸ್ದಾಗ್ ಹಾಕ್ತಾ ಇರ್ಬೇಕು. ಹಾಕ್ತಾಗ ಹಂಗ್ ಆಯ್ತದೆ ನೋಡಿ. ಇದು ಅವರೆ ಗಿಡ, ಗಿಣ್ಣಿ ಹಿತ್ಲವ್ರೆ ಅವರೆ ಗಿಡ. ನೋಡಿ ಈಗ ಹಬ್ಬುತ್ತಾ ಇದೆ.
ಇದು ಹಿತ್ತಲ ಗಿಡ ಅದು.
ಹಿತ್ಲ ಗಿಣ್ಣಿ, ಇದೊಂದು ಜಾತಿ ಹಿತ್ಲರ್ ಗಿಡ.
ಇದು ಕುಂಬಳನ ಇದು?
ಇಲ್ಲಿ. ಇದು ಕುಂಬಳ ಗಿಡ. ಇದು ನಾಟಿ ಕುಂಬಳ.
ನಾಟಿ
ಆದಷ್ಟು ತಿಂತೀವಿ, ಇದ್ರಿಂದ ಬೀಜ ಮಾಡಿ ಮಾರ್ತೀವಿ. ಇಲ್ಲಿ ನೋಡಿ ಜೋಳ, ಜೋಳ ತಾನೆ ಎಲ್ಲ ಈಗ ಎಷ್ಟೋ ಜೋಳ ಅಲ್ಲಿ ಆಯ್ಕೆ ಮಾಡ್ಕೊಂಡು ಇವೆಲ್ಲ ಬೀಜಕ್ಕೆ.
ತೊಗರಿನೂ ಎಲ್ಲ, ತೊಗರಿ ಎಲ್ಲಾ ಗಿಡಗಳು ಮಧ್ಯನೂ ಒಂದೊಂದು ಹಾಕಿದ್ರೆ.
ಆ ಮಧ್ಯನ ಹಾಕಿದೀನಿ. ಜವಳ, ಈ ಜವಳಗಳು ಐತೆ, ಇವೆಲ್ಲ ದೇಸಿ ತಳಿ ಜೋಳಗಳು. ಬೀಜ ನಶಿಸೋದ್ರೆ ಪುನಃ ಸಂಪಾದನೆ ಮಾಡಕ್ಕಾಗಲ್ಲ.
ಓ, ಇದು ದೇಶಿ ತಳಿ ಜೋಳನಾ?
ದುಡ್ಡು ಸಂಪಾದನೆ ಮಾಡಬೋದೇ ಹೊರತು ಬೀಜ ಸಂಪಾದನೆ ಮಾಡಕ್ಕಾಗಲ್ಲ.
ಈಗ ಬೀಜ ಸಂಪತ್ತನ್ನ ನೀವು ಬೀಜ ಬ್ಯಾಂಕ್ ಮಾಡಿದಿರಿ.
ಬೀಜ ಬ್ಯಾಂಕ್ ಮಾಡಿದೀನಿ.
ಬೀಜ ಬ್ಯಾಂಕ್ ಮಾಡಿ ದೇಶಿ ತಳಿಗಳ ಸಂರಕ್ಷಣೆ ಮಾಡ್ತಾ ಇದ್ದೀರಿ.
ಬೀಜ ಬ್ಯಾಂಕ್ ಮಾಡಿದೀನಿ. ಸಂರಕ್ಷಣೆ ಮಾಡ್ತಾ ಇದ್ದೀನಿ.
ಎಷ್ಟು ತರದ ಬೀಜಗಳು
ಈ ಭತ್ತದ ಒಂದ್ 30-40 ವೆರೈಟಿ ಬೀಜ ಉಳಿಸ್ಕೊಂಡಿದ್ದೀನಿ. ಈ ತರಕಾರಿ ದೇಶಿ ತಳಿ ತರಕಾರಿನೂ ಅವೊಂದು 10-12 ತಳಿ, ಈ ಸಿರಿಧಾನ್ಯಗಳು ಒಂದು 6 ವೆರೈಟಿ, ರಾಗಿದು ಒಂದು 2 ವೆರೈಟಿ, ಈ ಮೇವಿನ ಬೀಜ ಒಂದ್ 4-5 ವೆರೈಟಿ ಉಳಿಸ್ಕೊಂಡಿ ನಾನು ಪುನಃ ಮರಳಿ ಭೂಮಿಗೆ ಹಾಕ್ತಾ ಇದ್ದೀನಿ. ಬೇರೆ ರೈತರಿಗೂ ಕೊಡ್ತಾ ಇದ್ದೀನಿ.
ಈಗ ಬೀಜನ ನೀವು ಹೊರಗಡೆ ಸಪ್ಲೈ ಮಾಡ್ತಾ ಇದ್ದೀರಿ?
ಮಾಡ್ತಾ ಇದೀವಿ ಸರ್. ರೈತರಿಗೆ ಜಾಸ್ತಿ ಮಾಡ್ತೀವಿ. ಉಳುವಂತೆ ಬೀಜವ ನಮ್ದು ಸಹಜ ಸಮೃದ್ಧಿ ಬಳಗ ಅದಲ್ಲ ಮೈಸೂರಲ್ಲಿ, ಆ ಬೀಜ ಹೋಗಿ ತಗೋತಾರೆ.
ನಿಮ್ಮ ಗ್ರಾಹಕರೆಲ್ಲ ಮೈಸೂರು ಬೆಂಗಳೂರು ಜಾಸ್ತಿಯಾ?
ಅವರೇ ಈಗ ಸಂತೆ ಮಾಡಿದ್ದಾರೆ ಈ ಮಂಡ್ಯದಲ್ಲಿ, ಬುಧವಾರ ಭಾನುವಾರ ಅಂತ ಸಂತೆಲೂ ಮಾಡ್ತಾರೆ. ಸಂಘ ಸಂಸ್ಥೆ ಮಾಡ್ಕೊಂಡಿ. ಆಮೇಲೆ ನಮ್ದು ಬಯಲು ಸೀಮೆ ಅಂಗಡಿ ಐತೆ ಮಂಡ್ಯ ಅಲ್ಲಿ ಕಲ್ಲಳ್ಳಿ ಇದತ್ರ, ಅಲ್ಲೊಂದು ನೇರವಾಗಿ ಅಲ್ಲಿಗೂ ಕೊಡ್ತೀವಿ. ಅಲ್ಲಿಂದ ಗ್ರಾಹಕರು ತಕೊಂಡ್ ಹೋಯ್ತಾರೆ. ನೇರವಾಗಿ ನಾವೇ ಹಿಂಗೆ ಮೇಳಗಳಲ್ಲಿ ಭಾಗವಹಿಸಿ ಮಾರಾಡ್ತೀವಿ. ಆಸಕ್ತಿ ಇರೋರು ಜನ ಇಲ್ಲಿ ಮನೆ ಹತ್ರನೇ ಬಂದು ತಕೊಂಡ್ ಹೋಯ್ತಾರೆ.
ಒಟ್ನಲ್ಲಿ ನಿಮ್ಗೆ ಯಾವ್ದು ಉಳ್ಕೊಂಡಿಲ್ಲ ಎಲ್ಲ?
ಇಲ್ಲ, ಯಾವ್ದು ಉಳ್ಕೊಂಡಿಲ್ಲ, ಎಡಿಗ್ತಾನೆ ಇಲ್ಲ ಸಾ. ಇನ್ನೊಂದ್ ಅಷ್ಟ್ ಜನ ರೈತರು ಸೃಷ್ಟಿ ಮಾಡ್ಬೇಕು, ನೇರವಾಗಿ ಅವ್ರನ್ನೇ ಮಾರ್ಕೆಟ್ ಹಿಡ್ಕೊಡ್ಬೇಕು ಅಂತ ಆಸೆ ಇದೆ. ಇನ್ನು ರೈತರು ಯಾರು ಅಂತ ಅಂತ ಹೋಗಿ ಬರ್ತಾವ್ರೆ, ಫಾಸ್ಟ್ ಆಗಿ ಯಾರು ಬರ್ತಾ ಇಲ್ಲ. ಅವ್ರಿಗೆ ರೈತರು ಅಂತಂದ್ರೆ ಮೊದ್ಲಿಂದ ಕೈ ಸುಟ್ಕೊಂಡಾರಲ್ವಾ, ಪುನಃ ಇನ್ನೇನ್ ಕೈ ಸುಟ್ಕೊಬಿಟ್ಟಾರೋ ಅಂತ ಅವರು ಹೆದರಿಕೆ ಇದೆ. ನಾವೆಲ್ಲ ಅವ್ರಿಗೆ ಹೇಳು ರೀತಿಯಲ್ಲಿ ಹೇಳಿ ಅದ ನಮ್ಗೆ ಹಂತ ಹಂತವಾಗಿ ಮಾರ್ಪಾಡ್ ಮಾಡಿ ನಮ್ ನೈಸರ್ಗಿಕಕ್ಕೆ ತರಬೇಕು. ಸ್ವಲ್ಪ ದಿವಸ ಟೈಮ್ ಆಗುತ್ತೆ, ಏನ್ ಮಾಡಕ್ಕಾಗಲ್ಲ. ಈಗ ಪ್ರಕೃತಿ ಎಲ್ಲಾರಿಗೂ ಬುದ್ಧಿ ಕಲಿಸ್ತಲ್ವೇ, ಹಂಗೆ ನಿಧಾನಕ್ಕೂ ಎಲ್ಲಾರ್ಗು ಒಂದ್ ದಿವಸ ಬುದ್ಧಿ ಕಲ್ತ್ಕೊಂಡಾಗ ಮರಳಿ ಅವರೇ ಬರ್ತಾರೆ. ಈ ಮನ್ಸ ಮರಳಿ ಮಣ್ಣಿಗೆ ಏನಲ್ವೇ, ಹಂಗೆ ಹಂತ ಹಂತವಾಗಿ ಬರ್ತಾರೆ.
ಈಗ ರಾಸಾಯನಿಕ ಕೃಷಿಯಿಂದ ಏನು ಬದುಕು ಹಾಳು, ಆರೋಗ್ಯನೂ ಹಾಳು.
ಬದುಕು ಹಾಳು, ಆರೋಗ್ಯನೂ ಹಾಳು, ಆಮೇಲೆ ಭೂಮಿ ಫಲವತ್ತತೆ ಹಾಳಾಯ್ತದೆ. ಆಮೇಲೆ ನೀರು ನಿರ್ವಹಣೆ ಜಾಸ್ತಿ ಕೇಳ್ತದೆ. ಈಗ ಒಂದು ಲೋಟ ಈಗ ನೀರು ಮಾಮೂಲಿ ನೀರು ಕುಡ್ದವನುವೆ ಉಪ್ಪು ನೀರು ಕುಡ್ದವನು ಓಡಿಸಿ, ಮಾಮೂಲಿ ನೀರು ಕುಡ್ದವನು 1 ಕಿಲೋಮೀಟರ್ ಜಾಸ್ತಿ ಓಡ್ತಾನೆ, ಉಪ್ಪು ನೀರು ಕುಡ್ದವನು ಅರ್ಧ ಕಿಲೋಮೀಟರ್ಗೆ ಸುಸ್ತಾಯ್ತಾನೆ. ಭೂಮಿನೂ ಹಂಗೆಯ. ನೈಸರ್ಗಿಕ ವಸ್ತು ಭೂಮಿಲಿ ತಿಂದಿದ್ರೆ 2 ತಿಂಗಳು ನೀರು ಇಲ್ಲದೆ ಸಾಗಾಟ ಮಾಡ್ತದೆ. ಕೆಮಿಕಲ್ ತಿಂದಿದ್ರೆ 15-20 ದಿವಸಕ್ಕೆ ಅದು ತುರಾಡ್ಕ ಬಿತ್ಕತ್ತದೆ. ಹಂಗೆ ಇನ್ನೇನು ಇಲ್ಲ. ನಮ್ ಗಡ್ಡಿತನನೇ ನಮ್ಗೆ ಒಳ್ಳೇದು, ಉಳ್ಕರೋದು ಅದೇ. ನಮ್ ಭೂಮಿಲಿ ಇನ್ಯಾವ್ದು ಉಳ್ಕರಲ್ಲ.
ಹಂಗಾರೆ ಇಲ್ಲಿ ಬೆಳೆದಿರೋ ಈ 4 ವರ್ಷದ ತೆಂಗಿನ ಮರಗಳಿವೆಯಲ್ಲ, ಇವಕ್ಕೆಲ್ಲ ನೀವು ಏನು ಹಾಕಿಲ್ಲ?
ಏನು ಹಾಕಿಲ್ಲ. ಅವೆಲ್ಲ ಈ ಕಬ್ಬು ಸಿಪ್ಪೆ, ಈ ಒಣ ತರಗು ಗದ್ದೆದು, ಆಮೇಲೆ ಕಾಯಿ ಚಗರೆ, ಈ ಗೊದ್ಮಡ್ಡೆ ಅವ್ರು ಇವ್ರು ಕೊಡ್ತಾರಲ್ಲ, ಈ ತಲೆ ಕೊಂಬೆ ಕಡ್ದಿರ್ತಲ್ಲ ಮರದ ಕೊಂಬೆಗಳು, ಅವೆಲ್ಲ ನಗ್ತಿ, ಈ ಕೆರೆಗೋಡು, ಕಾವಲೆ ಮಣ್ಣು, ಇವೆಲ್ಲ ಅಗ್ದಿ ಗೊಬ್ಬರ ಮಾಡಿದೀನಿ. ಅದ್ರ ಜೊತೆಗೆ ಹಸ್ರಲ್ಲಿ ಗೊಬ್ಬರ ಹಾಕತ್ತೀನಿ. ಮಾಡ್ಕೊಂಡು ಸಮೃದ್ಧಿಯಾಗಿ ಹೋಗೋಣ. ಇದುವರೆಗೆ ನಾನು ಒಂದ್ ದಿವಸನು ಯಾವುದೇ ರೋಗ ರುಜಿನಗಳ ಬಾಧೆಗೆ ಇವು ಬೆಳೆ ತುತ್ತಾಗಿಲ್ಲ. ನೋಡಕ್ಕೆ ಚೆನ್ನಾಗೂ ಕಾಣಿಸ್ತವೆ. ಹಂಗಾಗಿ ವ್ಯವಸಾಯ ನನ್ಗೇನು ಭಾರ ಅಂತ ಅಡಿಕೆ 3 ವರ್ಷದವು.
ಅಡಿಕೆ ಎಷ್ಟು ವರ್ಷದವು ಸರ್ ಇವು? 3 ವರ್ಷದವ?
3 ವರ್ಷ ಆಗತ್ತೆ.
3 ವರ್ಷ ಆಗೈತೆ. ಇವು 3 ಕಡೆಯಿಂದ ಮಾಡಿರೋ ತಳಿ. ಇವರು ಅಂಜನಾಪುರ, ಕನಕಪುರ ವಜ್ರಮುನಿ ಮಗ ವಿಶ್ವನಾಥರು ತಂದಿದ್ದು.
ವಜ್ರಮುನಿ ವಜ್ರೇಶ್ವರಿ
ಮಗ ವಜ್ರೇಶ್ವರಮ್ಮು. ಆಮೇಲೆ ಇವರು ಸಂಪರ್ಕದಾರ ಹೊಸ ಒಳ್ಳೆ ರಂಗನಾಥ ಹತ್ರ ತರಿಸಿದ್ದು.
ನಿಮ್ಗೆ ಚೆನ್ನಾಗಿ ಸಂಪರ್ಕದಲ್ಲಿ
ನಾವು ಒಂದ್ ಸ್ವಲ್ಪ ನಾವು ಒಂದ್ 5-6 ಪಟ್ಟಿಗೆ ನಮ್ದು ಅಡಿಕೆ ಐತೆ. ನಮ್ಮ ಅಯ್ಯ ನಟ್ಟಿದ್ದು ಒಂದ್ 4 ಗಿಡ ಅದನ್ನು ಆಯ್ಕೆ ಮಾಡ್ಕೊಂಡಿವಿ. ಆಮೇಲೆ ಅಮೃತೂರಿಂದ ಒಬ್ರು ಕಾರ್ತಿಕ್ ರಾಜ ಅನ್ನೋದು ಅವ್ರ ತಾವು ಒಂದ ಅಷ್ಟ್ ಗಿಡ ತರಿಸಿದ್ದು. ಎಲ್ಲಾ ರೈತರಂದುವೆ ಸಂಪರ್ಕ ಪಡ್ಕೊಂಡು ತರ್ಸ್ಕೊಂಡಿದ್ದು. ಮೊದಲೇ ಅಡಿಕೆ ಹಾಕಿದಾಗ ನೋಡದ ಒಂದಕ್ಕೊಂದಕ್ಕೂ ಭಿನ್ನಾಗಿರ್ಲಿ ಅಂತ ಗಿಡ ಏನು ಚೆನ್ನಾಗವೆ. ಈಗ ಇದ್ರಲ್ಲ ಒಂದ್ 100ರಿಂದ 150, 200 ಈ ವರ್ಷ ಸ್ಟಾರ್ಟ್ ಆಗೈತೆ. ಫಲ ಬಿಡಕ್ ಸ್ಟಾರ್ಟ್ ಆಗೈತೆ.
ಫಲ ಬಿಡಕ್ ಸ್ಟಾರ್ಟ್
ಸ್ಟಾರ್ಟ್ ಆಗೈತೆ. ಒಂದ್ 50 ತೆಂಗುನು ಫಲ ಬಿಡಕ್ಕೆ ಸ್ಟಾರ್ಟ್ ಆಗೈತೆ.
ಬರೀ ಪರವಾಗಿಲ್ಲ, 4 ವರ್ಷಕ್ಕೆ ಬಿಡ್ತಾವಲ್ಲ.
ಬಿಡ್ತಾ, ಭೂಮಿ ಫಲವತ್ತತೆ ಹಂಗೆ. ಇದನ್ನು ಮೊದ್ಲೇ ನಡೋಕ್ಕೂ ಮುಂಚೆನೆಯ ಇದು ಒಂದ್ 3 ಅಡಿ ಗುಂಡಿ ತೆಗೆದು ಬಿಟ್ಟಿದ್ದು. ಅದ್ರೊಳಗೆಲ್ಲ ಕಬ್ಬಿನ ಸಿಪ್ಪೆ, ಕಾಯಿ ಚಗರೆ, ಗೊದ್ಮಟ್ಟೆ, ಕೆರೆಗೋಡು, ಹಸಿರು ಗೊಬ್ಬರ ಎಲ್ಲಾನೇ ಒಳಗೆ ಹಾಕಿ ಒಂದ್ ವರ್ಷ ಭೂಮಿ ಎಲ್ಲಾನೇ ಮುಚ್ಚಾದ್ಮೇಲೆ 2ನೇ ವರ್ಷ ಮೇಲೆ ಸೊಸಿ ನಟ್ಟಿದೆ ತೆಂಗ. ಆಮೇಲೆ ಒಂದ್ ವರ್ಷ ಆದ್ಮೇಲೆ ಅಡಿಕೆ ಹಾಕಿದೆ. ಹಂಗಾಕಿ ಭೂಮಿಯ ಫಲವತ್ತತೆ ಮೊದ್ಲೇ ಕಾಪಾಡ್ಕೊಂಡಿದೆ.
ಅಂದ್ರೆ ಅಡಕೆಗೂ ಅದೇ ತರ ಮಾಡಿದ್ರೆ?
ಅಡಿಕೆಗೂ ಅದೇ ತರ ಮಾಡಿದೆ. ಅಡಿಕೆಗೆ ಬೇರೆ ಡ್ರೈನು, ತೆಂಗಿಗೆ ಬೇರೆ ಡ್ರೈನು. ಸಾಲ್ ಅಡಿಕೆ 4 ಅಡಿಗೊಂದು, ಒಂದ್ ಮರದಿಂದ ಒಂದ್ ಮರಕ್ಕೆ ಜಂಪ್ ಮಾಡಂಗೆ.
ಈಗ ಈ ಸಾಲ್ ಹೆಂಗ್ ಕೊಟ್ಟಿದ್ರಿ ಸರ್? ಅಡಕೆಯಿಂದ ಸಾಲು?
ಸಾಲಿಂದ ಸಾಲು 4.
ಅಲ್ಲ, ಗಿಡದಿಂದ ಗಿಡಕ್ಕೆ
ಗಿಡಕ್ಕೆ 4 ಸಾಲು, 4 ಅಡಿ. ಇದು 18 ಅಡಿ ತೆಂಗಿನ ತೆಂಗಿಗೆ.
ತೆಂಗಿನ ತೆಂಗಿಗೆ 18 ಅಡಿ ಎತ್ತರ ಆಗ್ಲಿಲ್ಲ?
18 ಅಡಿ. ಏನು ಆಗಲ್ಲ ಸಾ. ಹಿಂಗಿಂಗೆ ಅಗ್ಲ ಅದಲ್ಲ, ಹಿಂಗಿಂಗೆ ಒಂದು 25 ಅಡಿ ಅದಲ್ಲ. ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ 18 ಅಡಿ ಇದ್ರು ಏನು ಆಗಿಲ್ಲ, ತೊಂದ್ರೆ ಏನು ಆಗಿಲ್ಲ.
ಓ, ಹಂಗ ಒಂದ್ ಕಡೆ ಬಂದ್ಮೇಲೆ ಇನ್ನೊಂದ್ ಕಡೆ ಕಮ್ಮಿ ಆದ್ರೆ ನಡೀತದೆ.
ನಡೀತದೆ. ಭೂಮಿ ಫಲವತ್ತತೆ ನೋಡ್ಕೋಬೇಕು ಅದಕ್ಕೆ. ಯಾವ್ದೇ ಅದಕ್ಕೆ ಒಂದ್ ಸ್ವಲ್ಪ ಕಮ್ಮಿ ಆಗ್ದಂಗೆ ನೋಡ್ಕಂದ್ರೆ ಸ್ವಲ್ಪ ಒತ್ತಾರು ನಡೀತದೆ. ಒತ್ತಾರು ನಡೀತದೆ. ಇದೊಂದು ಕೆಂಪು ಗಿಣ್ಣಿ ಇತ್ಲಾರೆ ಅಂತ ಇದೊಂದ್ ಜಾತಿ.
ಕೆಂಪು ಗಿಣ್ಣಿ.
ಗಿಣ್ಣದೈತೆ. ಒಂಥರ ಗುಲಾಬಿ ಬಣ್ಣ ಐತೆ. ಇವೆಲ್ಲ ತಳಿಗಳೆಲ್ಲ ಉಳಿಸ್ಕೋಬೇಕು. ಯಾರು ತಳಿ ಹಾಕ್ಲಿಲ್ಲ ಅಂದಾಗ ಅನಿವಾರ್ಯ ಕಾರಣದಿಂದ ನಾವು ಎಲ್ಲಾರು ಹಾಕಿ ತಳಿನಾರು ಉಳಿಸ್ಕೊರು ಪದ್ಧತಿ ಮಾಡ್ಕೋಬೇಕು. ಈಗ ಪ್ರತಿ ವರ್ಷನೂ ಈಗ ಮಕ್ಳು ಬರ್ತಾರೆ VC ಫಾರಂ ಇಂದ BSc ಓದಿರೋರು. ಈಗ ಫಸ್ಟ್ ಮಾರ್ಗನಹಳ್ಳಿಲಿ ಒಂದು ಮಾಡಿದ್ರು, ಗೂಳೂರಲ್ಲಿ ಮಾಡಿದ್ರು. ಈಗ ಇದು ಯಾವ್ದಪ್ಪ ಅದು ಕೆಂಪಣ್ಣ ಜ್ಯೂಸ್ ಮಾಡ್ತಾರಲ್ಲ, ಅವ್ರ ಹತ್ರ ಏನೋ ಫಂಕ್ಷನ್ ಅಂತೆ. ಆ ಹುಡುಗರಿಗೆ ಅಮೂಲ್ಯವಾದ ತಳಿ ಎಲ್ಲಾನೇ BSc ಓದಿದರು.
BSc AG BSc AG agriculture ಓದ್ತಾ
ಅಗ್ರಿಕಲ್ಚರ್ ಓದ್ತಿದರು ಬರ್ತಾರೆ. ಒಂದಷ್ಟು ಭತ್ತ ಕೊಡಿ, ನಿಮ್ಮ ಹತ್ರ ಶೇಖರಣೆ ಮಾಡಿರೋ ಹುಡುಗರೆಲ್ಲಾನೆ ಅವ್ರಿಗೆಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಯಾವಾಗ ಬಂದ್ರು ಹಿಂದೂ ಕಳಿಸ್ತಾ ಇಲ್ಲ. ಎಷ್ಟೇ ಹುಡುಗರು ಬಂದ್ರು ಕೊಟ್ಟಿ ಕಳಿಸ್ತಾ ಇದೀನಿ.
VC form ಅವರು ನಿಮ್ಮ ಹತ್ರ ಬರ್ತಾರೆ?
VC form ಅವರು ಬರ್ತಾರೆ, ಸೈಂಟಿಸ್ಟ್ಗಳು ಬರ್ತಾರೆ, ತಗೋತಾರೆ.
ಸೈಂಟಿಸ್ಟ್ಗಳು ಅವರು.
ಈ ಕೃಷಿ ಮೇಳದಲ್ಲಿ ಯಾವ್ದಾರ ಭತ್ತ ಬೆಳೆದಿದ್ರೆ ಅಮೂಲ್ಯವಾದ ಭತ್ತಗಳ ದೇಶಿ ತಳಿಯ ಬುಡ ಸಹಿತ ಕಿತ್ಕೋಗಿ ಪ್ರದರ್ಶನಕ್ಕೆ ಇಡ್ತಾರೆ. ಅಲ್ಲಿಂದ ಟೀಮ್ ಬರ್ತಾ ಇರ್ತಾರೆ, ಕೃಷಿ ವಿಜ್ಞಾನಿಗಳು, ತೋಟಗಾರಿಕೆಯರು ಬರ್ತಾ ಇರ್ತಾರೆ. ಹಂಗ್ ಬಂದಾಗ ಹಿಂಗ ಎಲ್ಲಾ ಕಡೆ ಬರ್ತಾ ಇರ್ತಾರೆ, ಎಲ್ಲಾ ಕೇರಳದವರು ಬರ್ತಾರೆ, ತಮಿಳ್ನಾಡವರು, ಎಲ್ಲಾ ರಾಜ್ಯದವರು ಬರ್ತಾರೆ.
ಕೃಷಿ ವಿಜ್ಞಾನಿಗಳಿಗೆ ಏನ್ ಯಾವ ವಿಚಾರಕ್ಕೆ ಬರ್ತಾರೆ ಸರ್ ತಮ್ಮ ಹತ್ರ?
ಸರ್, ಇಲ್ಲಿ ದೇಶಿ ತಳಿಗಳ ಇದು ಬೆಳವಣಿಗೆ ಹೆಂಗಿದೆ, ಅದು ಇದು ಸ್ವಾಭಾವಿಕವಾಗಿ ಏನು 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 ಇಲ್ಲದೆ ಹೆಂಗೆ ಇದು ಬೆಳೆದಿರೋದು ಅಂತಾರುವೆ ಒಂದ್ಸಲ ಬರ್ತಾರೆ ಅವರು. ಯಾಕೆ ಅಂತಂದ್ರೆ ಒಂದ್ ತೋಟದಿಂದ ಇನ್ನೊಂದ್ ತೋಟಕ್ಕೆ ರೈತರು ವಿಭಿನ್ನವಾಗಿ ಏನಾರ ಸಾಧನೆ ಮಾಡಿದ್ದಾರೆ ಏನೋ ಬರ್ತಿರ್ತಾರೆ. ಈಗ ಆಕಾಶವಾಣಿಯವರು ಅಷ್ಟೇ, ಈ ಕಾರ್ಯಕ್ರಮಗಳು ಒಂದ್ ತೋಟದಿಂದ ಇನ್ನೊಂದ್ ತೋಟಕ್ಕೆ ಯಾವ್ದಾರ ಒಂದ್ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಈಗ ನಮ್ ತೋಟ ಚೆನ್ನಾಗಿದ್ರೆ ಅಲ್ಲಿ ಮಾಡ್ತೀಯ ಅಂತ ಅಂತಾರೆ. ಹಂಗೆ ನಾವು ಆಕಾಶವಾಣಿಗೆ ಹೋಗಿ ಸಂದರ್ಶನ ಕೊಡ್ತಾ ಇರ್ತೀವಿ.